ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಹಾಸನದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದಂತಹ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಲೆನಾಡು ಶಿಕ್ಷಣ ಸಂಸ್ಥೆಯ ನಿರ್ದೇಶಕ ಸ್ಥಾನದ ಚುನಾವಣೆ ಈಗಾಗಲೇ ಕಳೆದು ಹೋಗಿದೆ. ಈಗ ಅಧ್ಯಕ್ಷ ಗಾದೆ ಹಿಡಿಲಿಕ್ಕೆ ದೊಡ್ಡದೊಂದು ಪೈಪೋಟಿ ನಡೀತಾ ಇದೆ. ಈಗ ಆಲ್ರೆಡಿ ಸುಮಾರು ಆರು ದಶಕಗಳಿಂದ, ಅಂದ್ರೆ ಅರವತ್ತು ವರ್ಷಗಳಿಂದಲೂ ಕೂಡ ಅಶೋಕ ಹಾರನಹಳ್ಳಿ ಹಾಗೂ ಅವರ ತಂಡ ಮತ್ತೆ ಅವರ ಕುಟುಂಬದವರೇ ಇಲ್ಲಿ ಅಧ್ಯಕ್ಷರಾಗಿ ಬರ್ತಾ ಇದ್ರು. ಬ್ರಾಹ್ಮಣರು ಹಾಗೂ ಲಿಂಗಾಯತ ಸಮುದಾಯದವರನ್ನ ಹೊರತುಪಡಿಸಿ ಬೇರೆ ಯಾವುದೇ ಸಮುದಾಯದವರು ಇಲ್ಲಿ ಅಧ್ಯಕ್ಷರಾಗ್ಲಿಕ್ಕೆ ಆಗಿರ್ಲಿಲ್ಲ. ಅಂಡ್ ಇತ್ತೀಚಿನ ದಿನಗಳಲ್ಲಿ ಮಲ್ನಾಡ್ ಕಾಲೇಜು ಅಂತ ಅಂದ್ರೆ ಇದೊಂದು ಬ್ರಾಹ್ಮಣರ ಸಂಸ್ಥೆ ಅಂತಕ್ಕಂಥದ್ದೇ ಒಂದು ಅಣೆಪಟ್ಟಿ ಕಟ್ಕೊಂಡ್ಬಿಟ್ಟಿದ್ರು. ಕಾರಣ ಅಲ್ಲಿ ಯಾವುದೇ ಅರ್ಹತೆ, ಯಾವುದೇ ಇನ್ಫ್ಲೂಯೆನ್ಸ್ ಮತ್ತೊಂದು ಏನೇ ಇದ್ರೂ ಕೂಡ ಅಲ್ಲಿ ಬ್ರಾಹ್ಮಣ ಅನ್ನೋ ಒಂದು ಕೋಟ ಇದ್ದರಷ್ಟೇ ಇಲ್ಲಿ ಕೆಲಸಗಳು, ಪ್ರಮೋಷನ್ನು, ಮತ್ತೊಂದು ಇನ್ನೊಂದು ಎಲ್ಲವೂ ಅಂತಕ್ಕಂಥ ಒಂದು ಕಪ್ಪು ಚುಕ್ಕೆ ಕಾಲೇಜಿಗೆ ಅಂಟ್ಕೊಂಡ್ಬಿಟ್ಟಿತ್ತು. ಹೀಗಾಗಿ ಆ ಕಪ್ಪು ಚುಕ್ಕೆಯನ್ನ ಅಳಿಸ್ಬೇಕು ಅಂತ ಹೇಳಿ ಅಶೋಕ್ ಹಾರನಹಳ್ಳಿ ಅವರ ತಂಡದಲ್ಲೇ ಇದ್ದವರು ನಿರ್ದೇಶಕರುಗಳು ಇದೀಗ ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಗ್ಗೂಡಿ ಇದೀಗ ಕಾರ್ಯದರ್ಶಿ ಆಗಿದ್ದಂತಹ ಆರ್ ಟಿ ದೇವೇಗೌಡರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಮುಂದಾಗಿದ್ದಾರೆ. ಈ ಬೆನ್ನಲ್ಲೇ ಯಾವಾಗ ಆರ್ ಟಿ ದೇವೇಗೌಡರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಹೊರಟ್ರೋ ಜಾತ್ಯತೀತವಾಗಿ ಎಲ್ಲ ನಿರ್ದೇಶಕರು ಕೂಡ ಒಂದಾದ್ರು. ಪರಿಣಾಮ ಆರು ದಶಕಗಳಿಂದ ಅಧಿಕಾರವನ್ನ ಅನುಭವಿಸಿ ಬರ್ತಾ ಇದ್ದಂತವರು ಇದೀಗ ಅಶೋಕ್ ಹಾರನಹಳ್ಳಿ ಅವರು ಕಣದಿಂದ ಹಿಂದೆ ಸರಿದಿದ್ದಾರೆ. ಅಶೋಕ್ ಹಾರನಹಳ್ಳಿ ಅವರಿಗೆ ಸೋಲಾಗುತ್ತೆ ಅಂತ ಗೊತ್ತಾದ ಬೆನ್ನಲ್ಲೇ ಅಶೋಕ್ ಹಾರನಹಳ್ಳಿ ಅವರು ಕಣದಿಂದ ಹಿಂದೆ ಸರಿದಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಈ ಬಗ್ಗೆ ಒಂದು ಅಪ್ಡೇಟ್ ಇದೆ ನೋಡ್ಕೊ. ಹಾಸನದ ಮಲೆನಾಡು ಕಾಲೇಜು ಅಧ್ಯಕ್ಷ ಸ್ಥಾನದ ಚುನಾವಣೆ, ಹಾಸನದ ಮಲೆನಾಡು ಕಾಲೇಜು ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಯುದ್ಧ ಕಣದಿಂದ ಹಿಂದೆ ಸರಿದಿದ್ದಾರೆ ಹಾಲಿ ಅಧ್ಯಕ್ಷರಾದಂತಹ ಅಶೋಕ್ ಹಾರನಹಳ್ಳಿ. ಸಾಕಷ್ಟು ದಶಕಗಳಿಂದ ಮೂರು ಟರ್ಮ್ ಇಂದ ಕೂಡ ಅಧ್ಯಕ್ಷರಾಗಿದ್ರು ಅಶೋಕ್ ಹಾರನಹಳ್ಳಿ ಅವರು. ಅವರಿಗಿಂತ ಮುಂಚೆ ಅವರ ತಂದೆ ಅಧ್ಯಕ್ಷರಾಗಿದ್ರು. ಆದ್ರೆ ಸದ್ಯ ಯುದ್ಧ ಕಣದಿಂದ ಅಶೋಕ್ ಹಾರನಹಳ್ಳಿ ಅವರು ಹಿಂದೆ ಸರಿದಿದ್ದಾರೆ. ಈ ಬೆನ್ನಲ್ಲೇ ಕುದುರೆ ವ್ಯಾಪಾರಕ್ಕೆ ಮುಂದಾದ್ರ ಅಶೋಕ್ ಹಾರನಹಳ್ಳಿ ಅಂಡ್ ಟೀಮ್ ಅಂತಕ್ಕಂಥ ಪ್ರಶ್ನೆ ಮನೆ ಮಾಡ್ತಾ ಇದೆ. ಒಂದ್ ಕಡೆ ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿದಿದ್ದಾರೆ, ಮತ್ತೊಂದು ಕಡೆ ಕುದುರೆ ವ್ಯಾಪಾರಕ್ಕೆ ಮುಂದಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ನಿಮಗೆ ಡೌಟ್ ಬರಬಹುದು, ಅಧ್ಯಕ್ಷ ಸ್ಥಾನದಿಂದ ಹಿಂದೆ ಸರಿದ ಮೇಲೆ ಯಾಕೆ ಕುದುರೆ ವ್ಯಾಪಾರ ಮಾಡಬೇಕು ಅಂತ. ಎಸ್, ಅಧ್ಯಕ್ಷ ಸ್ಥಾನಕ್ಕೆ ಇದೀಗ ಅವರ ತಂಡದಿಂದ ಅರವಿಂದ್ ಅವರ ಹೆಸರನ್ನ ಘೋಷಣೆ ಮಾಡಲಾಗಿದೆ. ಡಾಕ್ಟರ್ ಅರವಿಂದ್ ಅವರ ಹೆಸರನ್ನ ಇದೀಗ ಅಶೋಕ್ ಹಾರನಹಳ್ಳಿ ಟೀಮ್ ನಿಂದ ಘೋಷಣೆ ಮಾಡಲಾಗಿದೆ. ಹಾಗಿದ್ರೆ ಹರಕೆಯ ಕುರಿಯಾಗ್ತಾರ ಡಾಕ್ಟರ್ ಅರವಿಂದ್ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಮನೆ ಮಾಡುತ್ತೆ. ಒಂದು ವೇಳೆ ಸೋತರೂ ಕೂಡ ಸೋಲನ್ನ ಒಪ್ಪಿಕೊಳ್ಳಬಾರದೆಂಬ ಕಾರಣಕ್ಕೆ ಅಶೋಕ್ ಹಾರನಹಳ್ಳಿ ಸೋತ್ಬಿಟ್ರಪ್ಪ ಅಂತಕ್ಕಂಥ ಪ್ರಶ್ನೆ ಬರಬಾರದು. ಹಾಗಾಗಿ ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಬದಲಾಗಿ ಅರವಿಂದ್ ಅವರ ಹೆಸರನ್ನ ಘೋಷಣೆ ಮಾಡಿದ್ದಾರೆ.
ಹಾಗಿದ್ರೆ ಅಶೋಕ್ ಹಾರನಹಳ್ಳಿ ಅವರ ಟೀಮ್ ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೋಡ್ತಾ ಹೋದ್ರೆ ಅಶೋಕ್ ಹಾರನಹಳ್ಳಿ ಅವರ ತಂಡದಲ್ಲಿ ಕೇವಲ ಒಂಬತ್ತು ಜನ ನಿರ್ದೇಶಕರು ಮಾತ್ರ ಇದ್ದಾರೆ. ಕೇವಲ ಒಂಬತ್ತು ಜನ ನಿರ್ದೇಶಕರು ಅಶೋಕ್ ಹಾರನಹಳ್ಳಿ ತಂಡದಲ್ಲಿದ್ದಾರೆ. ಇನ್ನು ಅಶೋಕ್ ಹಾರನಹಳ್ಳಿ ವಿರೋಧ ಬಣದಲ್ಲಿ, ಅಶೋಕ್ ಹಾರನಹಳ್ಳಿ ಅವರ ವಿರೋಧ ಬಣದಲ್ಲಿ ಹದಿನೇಳು ನಿರ್ದೇಶಕರಿದ್ದಾರೆ. ಇಪ್ಪತ್ನಾಲ್ಕು ನಿರ್ದೇಶಕರಿದ್ದಾರೆ, ಹದಿಮೂರು ಬಹುಮತ ಬರಬೇಕು. ಆದ್ರೆ ಅಶೋಕ್ ಹಾರನಹಳ್ಳಿ ಅವರ ವಿರೋಧ ಬಣದಲ್ಲಿ ಹದಿನೇಳು ಜನ ನಿರ್ದೇಶಕರಿದ್ದಾರೆ. ಹಾಗಿದ್ರೆ ಆರ್ ಟಿ ದೇವೇಗೌಡರು ಅಧ್ಯಕ್ಷರಾಗೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಆರ್ ಟಿ ದೇವೇಗೌಡರು ಇದೀಗ ಅಶೋಕ್ ಹಾರನಹಳ್ಳಿ ಅವರ ವಿರೋಧ ಬಣದಲ್ಲಿ ಗುರುತಿಸಿಕೊಂಡು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹದಿನೇಳು ನಿರ್ದೇಶಕರ ಬಲ ಹೊಂದಿರೋದ್ರಿಂದ ಆರ್ ಟಿ ದೇವೇಗೌಡರು ಅಧ್ಯಕ್ಷರಾಗೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಎಸ್ ಮಲೆನಾಡು ಕಾಲೇಜು ಆಡಳಿತ ಮಂಡಳಿ ಚುನಾವಣೆಗೆ ಸಂಬಂಧಪಟ್ಟಂತೆ ಇದೀಗ ಚುನಾವಣೆ ಜನವರಿ ಹನ್ನೊಂದನೇ ತಾರೀಕು ನಿಗದಿಯಾಗಿರ್ತಕ್ಕಂಥದ್ದು. ಹನ್ನೊಂದನೇ ತಾರೀಕು ಭಾನುವಾರ ಕಾಲೇಜಿನ ಆವರಣದಲ್ಲೇ ಚುನಾವಣೆ ನಡೆಯಲಿದೆ. ಈ ಸಂದರ್ಭದಲ್ಲಿ ಒಂದ್ ಕಡೆ ಅಶೋಕ್ ಹಾರನಹಳ್ಳಿ, ಮತ್ತೊಂದು ಕಡೆ ಆರ್ ಟಿ ದೇವೇಗೌಡರು ಈ ಬಾರಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಯಾವಾಗ ಆರ್ ಟಿ ದೇವೇಗೌಡರ ಬಣದಲ್ಲಿ ನಿರ್ದೇಶಕರ ಬಲ ಜಾಸ್ತಿ ಆಯ್ತೋ, ಬೆಂಬಲ ಹೆಚ್ಚಾಯ್ತೋ, ಇದೀಗ ಅಶೋಕ್ ಹಾರನಹಳ್ಳಿ ಅವರು ತಮ್ಮ ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸ್ಪರ್ಧೆ ಮಾಡೋದ್ರಿಂದ ಹಿಂದೆ ಸರಿದಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಇವತ್ತು ಹಾಸನದ ತಣ್ಣೀರು ಹಳ್ಳದ ಬಳಿ ಇರ್ತಕ್ಕಂಥ ಒಂದು ಖಾಸಗಿ ಹೋಟೆಲ್ನಲ್ಲಿ ಅಶೋಕ್ ಹಾರನಹಳ್ಳಿ ಅವರು ತಮ್ಮ ಆಪ್ತರೊಟ್ಟಿಗೆ ಸಭೆಯನ್ನ ನಡೆಸಿದ್ದಾರೆ. ಆಪ್ತ ನಿರ್ದೇಶಕರನ್ನ ಒಟ್ಟಿಗೆ ಸೇರಿಸಿಕೊಂಡು, ನಿರ್ದೇಶಕರನ್ನೆಲ್ಲ ಸೇರಿಸಿಕೊಂಡು ಚುನಾವಣೆಯನ್ನ ಯಾವ ರೀತಿ ಎದುರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಒಂದು ಸಭೆಯನ್ನ ನಡೆಸಲಾಗಿದೆ. ಆದ್ರೆ ಆ ಸಭೆಗೆ ಕೇವಲ ಐದು ಮಂದಿ ಅಷ್ಟೇ ಭಾಗಿಯಾಗಿದ್ರು. ಅಶೋಕ್ ಹಾರನಹಳ್ಳಿ ಅವರು ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಆರು ದಶಕಗಳಿಂದ ಯಾರಿಗೂ ಕೂಡ ಅಧಿಕಾರವನ್ನ ಬಿಟ್ಟು ಕೊಡದಲೇ ಇದ್ದವರು. ಇದೀಗ ಅವರು ಕರೆದ ಸಭೆಗೆ ಕೇವಲ ಐದು ಜನ ಮಾತ್ರ ಅಟೆಂಡ್ ಆಗಿದ್ರು ಅಂತಕ್ಕಂಥ ಮಾಹಿತಿ. ಅಶೋಕ್ ಹಾರನಹಳ್ಳಿ, ಡಾಕ್ಟರ್ ಅರವಿಂದ್, ಕೆಂಚಾಂಬ ಶಿವಣ್ಣ, ಪಾರ್ಶ್ವನಾಥ್ ಹಾಗೂ ಪ್ರಭಾಕರ್ ಐದು ಜನರು ಇವತ್ತು ಸಭೆಗೆ ಹಾಜರಾಗಿದ್ದಾರೆ. ಇವರಿಗೆ ಬೆಂಬಲವನ್ನ ಸೂಚಿಸಲಿಕ್ಕೆ ಫೋನ್ ಕರೆ ಮೂಲಕ ಅವರ ಪುತ್ರ ಅನೂಪ್ ಹಾರನಹಳ್ಳಿ ಈ ಬಾರಿ ಮೊದಲ ಬಾರಿಗೆ ನಿರ್ದೇಶಕರಾಗಿದ್ದಾರೆ. ಅಂಡ್ ಕಾರ್ತಿಕ್ ಪಾಪಟ್ ಅವರು ಕೂಡ ಅವರ ಸಂಬಂಧಿಯೇ, ಅವರು ಕೂಡ ಸಭೆಯಲ್ಲಿ ಬಾಹ್ಯ ಬೆಂಬಲವನ್ನ ಸೂಚಿಸಿದ್ದಾರೆ ಫೋನಿನ ಕರೆ ಮೂಲಕ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಇವರ ಸಂಖ್ಯಾಬಲವನ್ನ ನಾವು ನೋಡ್ತಾ ಹೋದ್ರೆ ಅಶೋಕ್ ಹಾರನಹಳ್ಳಿ ಅವರ ತಂಡದಲ್ಲಿ ಈಗ ಆಗಲೇ ಏನು ಬ್ರಾಹ್ಮಣ ಸಮುದಾಯದ ಐದು ಜನ ನಿರ್ದೇಶಕರಿದ್ದಾರೆ. ಆ ಐದು ಮತಗಳು, ಆ ಐದು ಜನರು ಕೂಡ ಅಶೋಕ್ ಹಾರನಹಳ್ಳಿ ಅವರಿಗೆ ಬೆಂಬಲವನ್ನ ಸೂಚಿಸೋದು ಬಹುತೇಕ ಫಿಕ್ಸ್. ಇನ್ನ ಈ ಐದು ಜನರೊಟ್ಟಿಗೆ ಕೆಂಚಾಂಬ ಶಿವಣ್ಣ ಅವರಾಗಿರ್ಬಹುದು, ಪಾರ್ಶ್ವನಾಥ್, ಹೀಗೆ ಒಂದಿಬ್ಬರು ನಿರ್ದೇಶಕರನ್ನ ಸೇರಿಸಿದ್ರೆ ಸುಮಾರು ಒಂಬತ್ತು ಜನರು ಅಶೋಕ್ ಹಾರನಹಳ್ಳಿ ಅವರ ತಂಡದಲ್ಲಿ ಬೆಂಬಲಕ್ಕೆ ನಿಂತಿದ್ದಾರೆ. ಇನ್ನು ಆರ್ ಟಿ ದೇವೇಗೌಡರು ಅಧ್ಯಕ್ಷರಾಗಬೇಕು, ಜಗದೀಶ್ ಚೌಡಳ್ಳಿ ಅವರು ಕಾರ್ಯದರ್ಶಿ ಆಗಬೇಕು ಅಂತ ಅವರು ಮತ್ತೊಂದು ಬಣವನ್ನ ಕಟ್ಟಿಕೊಂಡು ಈಗ ಆಲ್ರೆಡಿ ಅವರು ಒಂದಿಷ್ಟು ಪ್ರವಾಸದಲ್ಲಿ ಇದ್ದಾರೆ. ಆ ಪ್ರವಾಸದಲ್ಲಿ ಇರುವ ತಂಡಕ್ಕೆ ಎಷ್ಟು ಜನರ ಬೆಂಬಲ ಇದೆ ಅಂತ ನೋಡ್ತಾ ಹೋದ್ರೆ ಇಪ್ಪತ್ತು ನಾಲ್ಕು ಜನರ ಪೈಕಿ ಈಗಾಗಲೇ ಹದಿನೈದು ಜನರ ಬೆಂಬಲ ಆರ್ ಟಿ ದೇವೇಗೌಡರ ತಂಡಕ್ಕೆ ಇದೆ.
ಆರ್ ಟಿ ದೇವೇಗೌಡರ ತಂಡದಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳಿದ್ರೆ, ಆರ್ ಟಿ ದೇವೇಗೌಡರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರೋರು, ಜಿ ಎಲ್ ಮುದ್ದೇಗೌಡರು ಹಾಸನ ಜಿಲ್ಲಾ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥವ್ರು, ಹಾಗೂ ಯಾರೀಗ ಅಧ್ಯಕ್ಷರಾಗಬೇಕೆಂದು ಹೊರಟಿದ್ದಾರೋ ಡಾಕ್ಟರ್ ಅರವಿಂದ್ ಅವರ ಗುರುಗಳು ಜಿ ಎಲ್ ಮುದ್ದೇಗೌಡರು ಕಾಲೇಜಿನ ಹಿರಿಯ ಉಪಾಧ್ಯಕ್ಷರು ಕೂಡ ಇವರಾಗಿದ್ರು. ಚೌಡಳ್ಳಿ ಪುಟ್ಟರಾಜು ಅವರು ಅವರು ಕೂಡ ಉಪಾಧ್ಯಕ್ಷರಾಗಿದ್ದಾರೆ. ಇನ್ನು ನಿರ್ದೇಶಕರಾದಂತಹ G T Kumar, Hemanth Kumar, Shantigrama Shankar, Suresh Basattikoplu, Rajashekar, Jagadish Chowdaballi, G R Srinivas, Boonahalli Srinivas, Nagaraj Nagendraiah, B R Gurudev, Arjun Gurudev, Gurappa, ಹೀಗೆ ಇನ್ನೊಂದಿಷ್ಟು ಜನರ ತಂಡ, ಏನು ಹದಿನೈದು ಜನರ ತಂಡ ಇದೀಗ ಅಶೋಕ್ ಹಾರನಹಳ್ಳಿ ಅವರ ವಿರೋಧ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂಡ್ ಆರ್ ಟಿ ದೇವೇಗೌಡರ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಈಗ ಒಂದು ಸಭೆಯನ್ನ ನಡೆಸಲಾಗಿದೆ. ಆ ಸಭೆಯನ್ನ ನಡೆಸಿ ಯಾವ ರೀತಿ ಚುನಾವಣೆ ಎದುರಿಸಬೇಕು ಅಂತ ಹೊರಟ ಸಂದರ್ಭದಲ್ಲಿ ಚುನಾವಣಾ ಕಣದಲ್ಲಿ ನಿಂತು ಸೋತರೆ ಇದು ಎಲ್ಲ ಒಂದು ಕಡೆ ಸಮುದಾಯಕ್ಕಾಗಿರಬಹುದು ಹಾಗೂ ಅಶೋಕ್ ಹಾರನಹಳ್ಳಿ ಅವರಿಗೆ ಆಗ್ತಕ್ಕಂತ ಹಿನ್ನಡೆ. ಯಾವಾಗ ಮಲೆನಾಡು ಕಾಲೇಜಿನ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅಶೋಕ್ ಹಾರನಹಳ್ಳಿ ಅವರ ಹಿಡಿತವನ್ನ ತಪ್ಪಿ ಆಡಳಿತ ಮಂಡಳಿಯ ನಿರ್ದೇಶಕರು ಅವರ ವಿರುದ್ಧವೇ ಸೆಟೆದು ನಿಂತು ಮತ್ತೊಂದು ಬಣವನ್ನ ಸೃಷ್ಟಿ ಮಾಡಿಕೊಂಡು ಅಶೋಕ್ ಹಾರನಹಳ್ಳಿ ಅವರನ್ನ ಸೋಲಿಸಬೇಕು ಅಂತ ಮುಂದಾದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟರು ನಿರ್ದೇಶಕರನ್ನ ಸೆಳೆಯುವ ನಿಟ್ಟಿನಲ್ಲಿ, ಆದ್ರೆ ಅದು ಸಾಧ್ಯವಾಗಲಿಲ್ಲ. ಈ ಹಿನ್ನೆಲೆಯಲ್ಲಿ ತಮ್ಮ ಆಪ್ತರ ಸಭೆಯನ್ನ ನಡೆಸಿ ಅಶೋಕ್ ಹಾರನಹಳ್ಳಿ ಅವರು ತಮ್ಮ ಹಿರಿಯರು ಮತ್ತೊಬ್ಬರ ಒಂದಿಷ್ಟು ಸಲಹೆ ಸೂಚನೆ ಮೇರೆಗೆ ಈ ಬಾರಿ ಚುನಾವಣೆಯಲ್ಲಿ ತಮ್ಮ ಬಣ ಸೋಲೋದು ಬಹುತೇಕ ಫಿಕ್ಸ್ ಅಂತ ಗೊತ್ತಾಗಿ ಹೋಗಿದೆ. ಹೀಗಾಗಿ ಒಂದು ವೇಳೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನ ಕಂಡರೆ ಆರು ದಶಕಗಳಿಂದ ಹಿಡಿದುಕೊಂಡಿದ್ದಂತ ಹಿಡಿತ ಒಂದು ಕಡೆ, ಮತ್ತೊಂದು ಕಡೆ ಸಮುದಾಯ, ಬ್ರಾಹ್ಮಣ ಸಮುದಾಯಕ್ಕೆ ಮೀಸಲು ಅಂತ ಏನು ಇತ್ತೋ ಕಾಲೇಜು, ಆ ಹಿಡಿತ ತಪ್ಪಿ ಬಿಡುತ್ತೆ ಅಂಡ್ ಅದೊಂಥರ ಕಪ್ಪು ಚುಕ್ಕೆ ಆಗ್ಬಿಡುತ್ತೆ. ಮಲ್ನಾಡ್ ಕಾಲೇಜಲ್ಲಿ ಅಶೋಕ್ ಹಾರನಹಳ್ಳಿ ಸೋತು ಬಿಟ್ರಂತೆ, ಅಶೋಕ್ ಹಾರನಹಳ್ಳಿ ಅವ್ರನ್ನ ಸೋಲಿಸ್ಬಿಟ್ರಂತೆ ನಿರ್ದೇಶಕರ ತಂಡ ಅಂತಕ್ಕಂಥ ಒಂದು ಕಪ್ಪು ಚುಕ್ಕೆ ಅವರ ಒಂದು. ಯಾಕೆ ಅಂತಂದ್ರೆ ಅಶೋಕ್ ಹಾರನಹಳ್ಳಿ ಅವ್ರನ್ನ ನಾವು ನೋಡ್ತಾ ಬಂದ್ರೆ ಅವರು ರಾಜ್ಯ ಸರ್ಕಾರಕ್ಕೆ ಅಡ್ವೊಕೇಟ್ ಜನರಲ್ ಆಗಿದ್ದವರು, ಅಖಿಲ ಭಾರತ ಬ್ರಾಹ್ಮಣ ಸಭಾದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು, ಹೀಗೆ ಸಾಕಷ್ಟು ಗೌರವಾನ್ವಿತ ಹುದ್ದೆಗಳನ್ನ ಅಲಂಕರಿಸಿ ಬಂದಿರತಕ್ಕಂಥವ್ರು. ಮಲೆನಾಡು ಸಮೂಹ ಸಂಸ್ಥೆಯ ಅಧ್ಯಕ್ಷರಾಗಿ ಕಳೆದ ಮೂರು ಟರ್ಮಿಂದ ಹದಿನೈದು ವರ್ಷಗಳಿಂದ ಇದ್ದಾರೆ. ಅವರ ಹಿಂದೆ ಅವರ ತಂದೆಯವರು ಈ ಹುದ್ದೆಯಲ್ಲಿ ಇದ್ರು. ಈಗ ಬದಲಾವಣೆ ಜಗದ ನಿಯಮ, ಬದಲಾವಣೆ ಆಗ್ತಾ ಇರಬೇಕು, ಅದೇ ಕಾಲ ಅಲ್ವಾ? ಹಾಗಾಗಿ ಈ ಬದಲಾವಣೆಯನ್ನ ಒಪ್ಪಿಕೊಳ್ಳಲಿಕ್ಕೆ ಎಲ್ಲ ಒಂದು ಕಡೆ ಅಶೋಕ್ ಹಾರನಹಳ್ಳಿ ಅವರು ಸಿದ್ಧರಿಲ್ಲ. ಹೀಗಾಗಿ ಚುನಾವಣೆಯಲ್ಲಿ ನಿಂತು ಸೋತು ಒಂದು ಕಪ್ಪು ಚುಕ್ಕೆಯನ್ನ ಅಲಂಕರಿಸುವ ಬದಲಾಗಿ ಚುನಾವಣಾ ಕಣದಿಂದಲೇ ಹಿಂದೆ ಸರಿದು ಬಿಟ್ರೆ ಹೆಂಗೆ ಅಂತಕ್ಕಂಥ ನಿರ್ಧಾರಕ್ಕೆ ಬಂದು ಇದೀಗ ತಮ್ಮ ತಂಡದಿಂದ, ಹಂಗಂತ ಸುಲಭವಾಗಿ ಚುನಾವಣೆಯಲ್ಲಿ ಸೋಲನ್ನ ಒಪ್ಕೊಳ್ಳಕ್ಕಾಗೋದಿಲ್ಲ ಚುನಾವಣೆಗಿಂತ ಮುಂಚೆ. ಹೀಗಾಗಿ ಹರಕೆಯ ಕುರಿ ಎಂಬಂತೆ ಹರಕೆಯ ಕುರಿ ಎಂಬಂತೆ ಡಾಕ್ಟರ್ ಅರವಿಂದ್ ಅವರನ್ನ ಇದೀಗ ತಮ್ಮ ಬಣದ ಅಧ್ಯಕ್ಷರು ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ದಾರಂತೆ.
ಇದೀಗ ಡಾಕ್ಟರ್ ಅರವಿಂದ್ ಯಾರು ಅಂತ ಅಂದ್ರೆ ಆರ್ ಟಿ ದೇವೇಗೌಡರ ತಂಡಕ್ಕೆ ಈಗ ಆಲ್ರೆಡಿ ಬೆಂಬಲವನ್ನ ಸೂಚಿಸಿರ್ತಕ್ಕಂಥ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರು, ಕಾಲೇಜಿನ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜಿ ಎಲ್ ಮುದ್ದೇಗೌಡರ ಶಿಷ್ಯ ಅಂತ ಗುರುತಿಸ್ಕೊಂಡು ಬರ್ತಾರೆ. ಈಗ ಯಾವಾಗ ಆರ್ ಟಿ ದೇವೇಗೌಡರು ಅಧ್ಯಕ್ಷರಾಗಬೇಕು, ಜಗದೀಶ್ ಚೌಡಹಳ್ಳಿ ಅವರು ಕಾರ್ಯದರ್ಶಿ ಆಗಬೇಕು ಅಂತ ಹೊರಟ್ರು, ಒಕ್ಕಲಿಗ ಸಮುದಾಯದ ಅಧ್ಯಕ್ಷರು ಕಾರ್ಯದರ್ಶಿಯನ್ನ ಹಣೆಯುವ ನಿಟ್ಟಿನಲ್ಲಿ ಒಕ್ಕಲಿಗರನ್ನೇ ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೆ ಇದೀಗ ಡಾಕ್ಟರ್ ಅರವಿಂದ್ ಅವರ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಅಂಡ್ ಇದಕ್ಕೆ ಕಾಲೇಜಿನ ಸೀಟ್ಗಳನ್ನ ಕೊಡಿಸ್ಕೊಂಡು ಓಡಾಡ್ತೀವಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಂತಹ ಅಶೋಕ್ ಹಾರನಹಳ್ಳಿ ಅವರ ಬಣದಲ್ಲಿ ಅವರ ಹಿಂದೆ ಮುಂದೆ ತಿರುಗಾಡ್ತಾ ಇದ್ದಂತಹ ಒಂದಿಷ್ಟು ಜನ ಕುದುರೆ ವ್ಯಾಪಾರಕ್ಕೆ ಇಳಿದಿದ್ದಾರೆ ಅಂತಕ್ಕಂಥ ಪ್ರಶ್ನೆ. ಹಾಲಿ ನಿರ್ದೇಶಕರು ಯಾರು ಆರ್ ಟಿ ದೇವೇಗೌಡರು ಜಗದೀಶ್ ಚೌಡಹಳ್ಳಿ ಅವರ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೋ ಆ ನಿರ್ದೇಶಕರಿಗೆ ಹಣದ ಆಮಿಷ ಒಡ್ತಕ್ಕಂಥದ್ದು, ಹುದ್ದೆಗಳ ಆಮಿಷ ಒಡ್ಡೋದು ಇವೆಲ್ಲವನ್ನ ಮಾಡ್ತಾ ಇದ್ದಾರಂತೆ. ಈಗಾಗಲೇ ಡಾಕ್ಟರ್ ಅರವಿಂದ್ ಅವರಿಗೆ ಅಧ್ಯಕ್ಷ ಸ್ಥಾನದ ಜೊತೆ ಒಂದಿಷ್ಟು ಹಣವನ್ನು ಕೂಡ ಕೊಡ್ತೀವಿ ಅಂತಕ್ಕಂಥ ಅಶ್ಯೂರೆನ್ಸ್ ಅನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ. ಯಾವಕ್ಕೂ ಸಾಕ್ಷ್ಯಾಧಾರ ಇರೋದಿಲ್ಲ, ಮಾಹಿತಿ ಇವೆಲ್ಲ ಈ ತರ ನಡೀತಕ್ಕಂಥದ್ದು. ಆದ್ರೆ ಆರ್ ಟಿ ದೇವೇಗೌಡರ ಬಣದಲ್ಲಿ ಇರ್ತಕ್ಕಂಥವ್ರಿಗೆ ಹಣದ ಆಮಿಷ ಒಡ್ಡೋದಕ್ಕೆ ಸಾಕ್ಷಿಗಳಿದೆ. ಅಲ್ಲಿ ಯಾರು ನಿರ್ದೇಶಕರು ಹದಿನೈದು ಜನ ಇದ್ದಾರೋ ಆ ಹದಿನೈದು ಜನ ನಿರ್ದೇಶಕರ ಪೈಕಿ ಕಳೆದ ಮೊನ್ನೆ ಮೊನ್ನೆ ಚುನಾವಣೆಯಲ್ಲಿ ಯಾರ್ಯಾರು ಸಾಮಾನ್ಯ ವರ್ಗದಿಂದ ಸ್ಪರ್ಧೆ ಮಾಡಿ ಗೆದ್ರು ಹತ್ತು ಜನ, ಆ ನಿರ್ದೇಶಕರುಗಳಿಗೆ ಆಮಿಷವನ್ನು ಮಾಡ್ತಕ್ಕಂಥದ್ದು, ಒಂದಿಷ್ಟು ಹುದ್ದೆಗಳನ್ನ, ಒಳ್ಳೆ ಒಳ್ಳೆ ಹುದ್ದೆಗಳನ್ನ ಕೊಡ್ತೀವಿ, ಒಂದಿಷ್ಟು ಹಣ, ಸಾಕಷ್ಟು ಪ್ರಮಾಣದಲ್ಲಿ ಹಣ ಅಂತ ಅಂದ್ರೆ ನೀವೇನು ಒಂದ್ ಲಕ್ಷ ಎರಡು ಲಕ್ಷದ ಮಟ್ಟದಲ್ಲ, ಬಹಳ ದೊಡ್ಡ ಮಟ್ಟದಲ್ಲಿ ಹಣದ ಒಂದು ಆಮಿಷವನ್ನ ಒಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಮುಂದಾಳತ್ವವನ್ನ ಓರ್ವ ಪತ್ರಕರ್ತರು ವಹಿಸಿ ಬಿಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಹಾಸನದ ಓರ್ವ ಹಿರಿಯ ಪತ್ರಕರ್ತರು ಕೂಡ ಈ ನಿರ್ದೇಶಕರುಗಳನ್ನ ಖರೀದಿ ಮಾಡ್ಕೊಬಂದು ಇಲ್ಲಿ ಕರ್ಕೊಬಂದು ನಿಮ್ಮ ಹತ್ರ ಬಿಡ್ತೀವಿ ಅಂತಕ್ಕಂಥ ಒಂದಿಷ್ಟು ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದಾರೆ. ಯಾವ ಕಾರಣಕ್ಕೆ ಮಾಡ್ಕೊಂಡಿದ್ದಾರೆ ಮತ್ತೊಂದು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋದು ಬೇಡ. ಬದಲಾಗಿ ಈಗ ಸದ್ಯದ ಮಟ್ಟಕ್ಕೆ ಹಾಸನದ ಮಲೆನಾಡು ಕಾಲೇಜಿನ ಆಡಳಿತ ಮಂಡಳಿ ಚುನಾವಣೆಗೆ ಸಂಬಂಧಪಟ್ಟಂತೆ ಬಹಳ ಹೈ ವೋಲ್ಟೇಜ್ ಚುನಾವಣೆಯಾಗಿ ಪರಿಣಮಿಸುವಂತೆ ಕಾಣಿಸ್ತಾ ಇದೆ. ಪರಿಣಾಮ ಈಗ ಆಲ್ರೆಡಿ ಹತ್ತು ಜನ ನಿರ್ದೇಶಕರೇನಿದ್ದಾರೆ, ಹತ್ತು ಜನ ನಿರ್ದೇಶಕರು ಸಾಮಾನ್ಯ ವರ್ಗದಿಂದ ಗೆದ್ದಿರೋರು ನಾನು ಹೇಳ್ತಾ ಇದ್ದೀನಿ. ಇವರೆಲ್ಲರೂ ಕೂಡ ಈಗ ಆಲ್ರೆಡಿ ಒಮ್ಮತದಿಂದ ಯಾವುದೇ ಕಾರಣಕ್ಕೂ ಯಾವುದೇ ಆಮಿಷಗಳಿಗೆ ನಾವು ಒಳಗಾಗೋದಿಲ್ಲ ಅಂತ ಹೇಳಿ ಈಗ ಆಲ್ರೆಡಿ ಒಮ್ಮತದಿಂದ ಹತ್ತು ಜನ ಬೇರೆ ಪ್ರವಾಸದಲ್ಲಿದ್ದಾರೆ, ಜಿಲ್ಲಾ ಕೇಂದ್ರದಲ್ಲಿ ಇಲ್ಲ. ಇವರೊಟ್ಟಿಗೆ ಇನ್ನೈದು ಜನ ಆರ್ ಟಿ ದೇವೇಗೌಡ ಅಂದ್ರೆ ಲೈಫ್ ಅಲ್ಲಿ ಗೆದ್ದಿರೋರು, ಅಜೀವ ಸದಸ್ಯತ್ವದ ಬಣದಿಂದ ಆ ಅವಿರೋಧವಾಗಿ ಆಯ್ಕೆ ಆದವರು, ಅವರು ಕೂಡ ಐದು ಜನ ಇಲ್ಲಿ ಬೆಂಬಲವನ್ನ ಸೂಚಿಸಿದ್ದಾರೆ. ಆರ್ ಟಿ ದೇವೇಗೌಡರಾಗಿರ್ಬಹುದು, ಮುದ್ದೇಗೌಡರಾಗಿರ್ಬಹುದು, ಬಿ ಎಲ್ ಗುರುದೇವ್ ಆಗಿರಬಹುದು. ಅಂತಂದ್ರೆ ಬಿ ಆರ್ ಗುರುದೇವ್ ಅವರ ಪುತ್ರಂದು ಕೂಡ ಇಲ್ಲಿ ಓಟ್ ಇದೆ, ಈ ಬಾರಿ ಅವರು ಕೂಡ ಆಯ್ಕೆ ಆಗಿದ್ದಾರೆ. ಇವರುಗಳಿಗೆ ದುಡ್ಡಿನ ಆಮಿಷ ಮತ್ತೊಂದು ಹುದ್ದೆಯ ಆಮಿಷವನ್ನ ಒಡ್ಡಲಿಕ್ಕೆ ಆಗೋದಿಲ್ಲ. ಸೊ ಅವರು ಹಾಸನ ಜಿಲ್ಲೆಯಲ್ಲೇ ಇದ್ದಾರೆ, ಬಟ್ ಇವರಿಗೆ ಬೆಂಬಲವನ್ನ ಸೂಚಿಸಿದ್ದಾರೆ ಸದ್ಯದ ಮಟ್ಟದಲ್ಲಿ. ಹಾಗಿದ್ರೆ ಏನಾಗ್ಬಿಡುತ್ತೆ ಚುನಾವಣೆಯಲ್ಲಿ ಅಂತ ಅಂದ್ರೆ ಬಹಳ ಸಿಂಪಲ್ ಮ್ಯಾಥಮ್ಯಾಟಿಕ್ಸ್ ಇದು, ಬಹಳ ದೊಡ್ಡ ಮ್ಯಾಥಮ್ಯಾಟಿಕ್ಸ್ ಏನಲ್ಲ, ಸಿಂಪಲ್ ಮ್ಯಾಥಮ್ಯಾಟಿಕ್ಸ್. ಒಟ್ಟು ಇರ್ತಕ್ಕಂಥ ನಿರ್ದೇಶಕರು ಇಪ್ಪತ್ತ ನಾಲ್ಕು ಜನ, ಒಟ್ಟು ನಿರ್ದೇಶಕರ ಸಂಖ್ಯೆ ಇಪ್ಪತ್ನಾಲ್ಕು. ಅಧ್ಯಕ್ಷರಾಗಲಿಕ್ಕೆ ಬೇಕಾದ ಬಹುಮತದ ಮತಗಳು ಹದಿಮೂರು.
ಅರ್ಧಕ್ಕಿಂತ ಒಂದು ಜಾಸ್ತಿ ಇರಬೇಕು, ಹದಿಮೂರು. ಇದೀಗ ಆರ್ ಟಿ ದೇವೇಗೌಡರು ಹಾಗೂ ಜಗದೀಶ್ ಚೌಡಳ್ಳಿ ಅವರ ಬಣದಲ್ಲಿ ಇರ್ತಕ್ಕಂಥವ್ರು ಹದಿನೈದು ಜನ. ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಹಾರನಹಳ್ಳಿ ಅವರ ಬಣದಲ್ಲಿ ಇರ್ತಕ್ಕಂಥದ್ದು ಒಂಬತ್ತು ಜನ. ಒಂಬತ್ತು ಅಂತ ಅಂದ್ರೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಇನ್ನು ನಾಲ್ಕು ಮತಗಳನ್ನ ಇವರು ಒಗ್ಗೂಡಿಸ್ಕೋಬೇಕಾಗತ್ತೆ ಅಶೋಕ್ ಹಾರನಹಳ್ಳಿ. ಆ ಪ್ರಯತ್ನದಲ್ಲಿ ಅವರು ಕೂಡ ಇದ್ದಾರೆ. ಆಗ್ಲೇ ಹೇಳಿದ್ನಲ್ಲ, ಈಗ ಅರವಿಂದ್ ಅವರು ಜಿ ಎಲ್ ಮುದ್ದೇಗೌಡರ ಮನವೊಲಿಸಿ ಒಕ್ಕಲಿಗ ಸಮ ನಾವು ಒಕ್ಕಲಿಗ ಸಮುದಾಯದವರೇ, ನಮಗೂ ಒಂದು ಅವಕಾಶ ಮಾಡಿಕೊಟ್ಬಿಡಿ ಅಂತ ಹೇಳಿ ಆ ಜಿ ಎಲ್ ಮುದ್ದೇಗೌಡರ ಮನವೊಲಿಸಿ ಅವರು ಕೂಡ ಅಧ್ಯಕ್ಷರಾಗಬಹುದೇನೋ ಅನ್ನೋ ಕನಸನ್ನ ಕಂಡಿದ್ದಾರೆ. ಆದರೆ ಒಂದು ವೇಳೆ ಡಾಕ್ಟರ್ ಅರವಿಂದ್ ಏನಾದ್ರು ಅಧ್ಯಕ್ಷರಾದರೆ, ಒಕ್ಕಲಿಗ ಸಮುದಾಯದವರೇ ಅರವಿಂದ್, ಆದ್ರೆ ಡಾಕ್ಟರ್ ಅರವಿಂದ್ ಅವರೇನಾದ್ರು ಅಧ್ಯಕ್ಷರಾದ್ರೆ ಮತ್ತೆ ಆಡಳಿತ ಯಂತ್ರವನ್ನ ಅಶೋಕ್ ಹಾರನಹಳ್ಳಿ ಅವರೇ ನಿರ್ವಹಿಸ್ತಾರೆ. ಕೇವಲ ಡಾಕ್ಟರ್ ಅರವಿಂದ್ ಅವರು ಅಲ್ಲಿ ಪೊಪೆಟ್ ಆಗಿ ಕೂರ್ಬೇಕಾಗತ್ತೆ. ಅಶೋಕ್ ಹಾರನಹಳ್ಳಿ ಅವರು ಹಿಂದೆಯಿಂದ ನಿಂತು ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅಂತ ಮಾರ್ಗದರ್ಶನವನ್ನ ಕೊಡ್ತಾರೆ. ಹೀಗಾಗಿ ಆರ್ ಟಿ ದೇವೇಗೌಡರು ಹಿರಿಯರಿದ್ದಾರೆ. ಆರ್ ಟಿ ದೇವೇಗೌಡರಿಗೆ ಆ ಸಂಘದಲ್ಲಿ ಈವರೆಗೂ ಕಾರ್ಯದರ್ಶಿಯಾಗಿ ಸಾಕಷ್ಟು ವರ್ಷಗಳಿಂದ ಅಧಿಕಾರವನ್ನ ನಡೆಸ್ಕೊಂಡ್ ಬಂದಿರೋದ್ರಿಂದ ಕಾಲೇಜು ಆಡಳಿತ ಮಂಡಳಿಗಿಂತ ಯಾವ ರೀತಿ ನಿರ್ವಹಿಸಬೇಕು ಅಂತಕ್ಕಂಥ ಸಾಕಷ್ಟು ಅನುಭವ ಇರ್ತಕ್ಕಂಥವ್ರು. ಡಾಕ್ಟರ್ ಅರವಿಂದ್ ಅವ್ರ ವಿಚಾರಕ್ಕೆ ಬಂದ್ರೆ ಹೌದು, ಅವರು ಕೂಡ ಯೂತ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ವಿದ್ಯಾವಂತರಿದ್ದಾರೆ. ಆದ್ರೆ ಸಭೆ ಸಮಾರಂಭಗಳು ಮತ್ತೊಂದು ಇನ್ನೊಂದಕ್ಕೆ ಬರೋದನ್ನ ಹೊರತುಪಡಿಸಿದ್ರೆ ಡಾಕ್ಟರ್ ಅರವಿಂದ್ ಅವರ ಸಂಪೂರ್ಣವಾದ ಇನ್ವಾಲ್ವ್ಮೆಂಟ್ ಸಂಘದ ಒಳಗೆ ಕಾಣಿಸೋದಿಲ್ಲ. ಆದರೆ ಆರ್ ಟಿ ದೇವೇಗೌಡರ ವಿಚಾರಕ್ಕೆ ಬಂದ್ರೆ ಆರ್ ಟಿ ದೇವೇಗೌಡರು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಗಂಟೆಗಳ ಕಾಲ ಸಂಘದಲ್ಲೇ ಕಳೀತಾ ಇದ್ದವರು. ಹಂಗಾಗಿ ಅವರಿಗೆ ಸಂಪೂರ್ಣವಾಗಿ ಆಡಳಿತ ಮಂಡಳಿಯನ್ನ ಯಾವ ರೀತಿ ನಿರ್ವಹಿಸಬೇಕು ಅಂತಕ್ಕಂಥ ಎಕ್ಸ್ಪೀರಿಯನ್ಸ್ ಇದೆ, ಹಿರಿತನ ಇದೆ, ಎಜುಕೇಶನ್ ಇದೆ. ಇವೆಲ್ಲದರ ಪರಿಣಾಮವಾಗಿ ಆರ್ ಟಿ ದೇವೇಗೌಡರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಹೇಳಿ ಇದೀಗ ಸಾಕಷ್ಟು ಸ್ಟ್ರಾಂಗ್ ಆಗಿ ಹದಿನೈದು ಜನ ನಿಂತಿದ್ದಾರೆ. ಹನ್ನೊಂದನೇ ತಾರೀಕು ಚುನಾವಣೆ ನಡೆಯುತ್ತೆ. ಯಾವ ವ್ಯಾಪಾರ ಮತ್ತೊಂದು ಇನ್ನೊಂದು ಇವೆಲ್ಲವೂ ಕೂಡ ನಡೀತಾ ಇದೆ. ಅವೆಲ್ಲ ಸಾಮಾನ್ಯ ಚುನಾವಣೆ ಅಂದಾಗ ಕೊನೆಗೆ at the end of the day ಚುನಾವಣೆ ನಡೆಯೋವರೆಗೂ ಕೂಡ ಫಲಿತಾಂಶ ಏನು ಅನ್ನೋದನ್ನ ಯಾರು ಕೂಡ ಡಿಕ್ಲೇರ್ ಮಾಡೋಕ್ಕಾಗೋದಿಲ್ಲ. But we can predict, we can declare but we can predict. ಯಾಕೆ ಅಂತ ಅಂದ್ರೆ ಸಂಖ್ಯಾಬಲವನ್ನ ಆಧರಿಸಿ ಇವತ್ತಿನ ಮಟ್ಟಕ್ಕೆ ಹದಿನೈದು ಜನ ಸಂಖ್ಯಾಬಲ ಹೊಂದಿರೋದ್ರಿಂದ ಆರ್ ಟಿ ದೇವೇಗೌಡರು ಅಧ್ಯಕ್ಷರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದನ್ನ we can predict. But ಚುನಾವಣೆಯಲ್ಲಿ ಏನಾಗುತ್ತೆ ಮತ್ತೊಂದು ಅನ್ನೋದನ್ನ ಹನ್ನೊಂದನೇ ತಾರೀಕಿಗೆ ಗೊತ್ತಾಗುತ್ತೆ. ನೋಡೋಣ, ಕಾದ್ ನೋಡೋಣ ಚುನಾವಣೆ ಏನಾಗುತ್ತೆ ಅಂತ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ಕಡೆ.